ಹೊಸ ವರ್ಷ ಎಲ್ಲರಿಗೂ ಕೂಡ ಶುವನ್ನು ಮಾಡಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಆಶಿಸ್ತೇನೆ ಹಾಗೆ ಮಾಧ್ಯಮ ಅದರಲ್ಲೂ ಮುಖ್ಯವಾಗಿ ಪತ್ರಿಕೋದ್ಯಮ ಇರ್ತಕ್ಕಂಥದ್ದು ಜನರಿಗೆ ನೇರವಾಗಿ ಸತ್ಯ ವಸ್ತುನಿಷ್ಠ ಮತ್ತು ವಾಸ್ತವ ಸಂಗತಿಗಳನ್ನು ಕಲ್ಪಿಸಲಿಕ್ಕೆ ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂತಹ ಶಾಸ್ತ್ರ ಅದರಲ್ಲಿ ಮುಖ್ಯವಾಗಿ ತಮ್ಮ ಕೈಯಲ್ಲಿರ್ತಕ್ಕಂಥ ಲೇಖನಿ ಬೆನ್ನೇನಿದೆ ಅದು ಭಾಳ ಪ್ರಭಾವವನ್ನು ಭಾಳ ಬಲವನ್ನು ಹೊಂದಿರತಕ್ಕಂಥ ಒಂದು ಶಾಸ್ತ್ರ ಯಾವುದೇ ವೆಪನ್ಗಿಂತಲೂ ಅದು ಹೆಚ್ಚು ಪ್ರಬಲವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ ಆದ್ದರಿಂದ ತಾವು ಮಾಧ್ಯಮದವರು ಏನಿದ್ದೀರ ಈ ಒಂದು ಅಸ್ತ್ರವನ್ನು ಸಮಾಜಮುಖಿಯಾಗಿ ಜನ ಜನಪರ ಕಾಳಜಿಗೋಸ್ಕರ ಅದನ್ನು ಉಪಯೋಗ ಮಾಡಿಕೊಡಬೇಕು ಹೇಳಿ ನಾನು ಕೋರಿಕೊಳ್ತೇನೆ ಮತ್ತು ಆಶಿಸ್ತೇನೆ ಅದೇ ರೀತಿಯಾಗಿ ಈ ಪ್ರಮುಖವಾಗಿ ಪತ್ರಿಕೋದ್ಯಮ ಅದರಲ್ಲಿ ಮುಖ್ಯವಾಗಿ ಕನ್ನಡ ಪತ್ರಿಕೆಗಳೇನಿದ್ದಾವೆ ಅವು ಈ ನಮ್ಮ ಜನರ ನಾಡಿ ನಾವು ತಿಳ್ಕೊಳ್ಳಿಕ್ಕೆ ಭಾಳಷ್ಟು ಸಹಾಯ ಮಾಡ್ತವೆ ಸಾಮಾನ್ಯವಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ಹೇಳ್ತೇವೆ ಯಾವುದೇ ಒಂದು ಪ್ರದೇಶಕ್ಕೆ ನಾವು ಹೋದಾಗ ಯಾವುದೇ ಒಂದು ಕೋರ್ಟ್ಗೆ ನಾವು ನೇಮಕ ಆದಾಗ ಅಲ್ಲಿ ಪ್ರಮುಖವಾಗಿ ಕೆಲವೊಂದು ಐದು ಪಿ ಅಂತ ನಾವು ಹೇಳ್ತೇವೆ ಅಂದರೆ ಸ್ಥಳೀಯ ಪೀಪಲ್ ಎದನ್ನು ತಿಳ್ಕೊಬೇಕು ಸ್ಥಳೀಯ ಪ್ರೆಸ್ ಅಂದರೆ ತಿಳ್ಕೊಬೇಕು ತಿಳ್ಕೊಬೋದು ಸ್ಥಳೀಯ ಪೊಲಿಟೀಷಿಯನ್ಸ್ಗಳನ್ನು ತಿಳ್ಕೊಬೇಕು ಈ ರೀತಿಯಾಗಿ ನಾವು ಮಾಧ್ಯಮ ಬಹಳ ಮಾತರವಾದಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ ಅದನ್ನು ನಾವು ಮುಂದುವರ್ಸ್ಕೊಂಡು ಜವಾಬ್ದಾರಿತವಾಗಿ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು ಮತ್ತು ಈ ಸಂಪಾದಕರ ಮತ್ತು ಗದ್ದಿಗಾರರ ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳು ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಅವರ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸದಸ್ಯರಿಗೆ ಮತ್ತು ಸಭಿಕರಿಗೆ ಮತ್ತೊಮ್ಮೆ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೊತೆಗೆ ಇವತ್ತು ಈ ಕಾರ್ಯಕ್ರಮದಿಂದ ನಾನು ತ್ವರಿತವಾಗಿ ನಿರ್ಗಮಿಸಬೇಕಾಗ್ತದೆ ಏಕೆಂದರೆ ಹನ್ನೊಂದುವರೆಗೆ ಈಗಾಗಲೇ ನಮ್ಮ ವಾರದ ಪತ್ರಿಕಾಗೋಷ್ಠಿ ಮಾಧ್ಯಮದ ಸಚಿವರುಗಳಿಗೆ ನಮ್ಮ ಪತ್ರಿಕಾಗೋಷ್ಠಿ ಇದೆ ಪ್ರತಿ ವಾರ ನಾವು ನಿಯತವಾಗಿ ಮಾಡ್ತಾ ಇದ್ದೀವಿ ನಿನ್ನೆ ರಜಾ ಇರುತ್ತೆ ಪ್ರತಿ ಮಂಗಳವಾರ ಮಾಡ್ತಕ್ಕಂಥದ್ದು ಬಟ್ ನಿನ್ನೆ ರಜೆ ಇದ್ದರಿಂದ ಇವತ್ತಿಗೆ ಶಿಫ್ಟ್ ಮಾಡ್ತೇವೆ ಹೀಗಾಗಿ ಅವರಲ್ಲಿ ಕಾಯ್ತಾ ಇರ್ತಾರೆ ಅದರಿಂದ ತಮ್ಮೆಲ್ಲರ ಒಂದು ಅಪ್ಪಣೆಯನ್ನು ತಂದು ನಾನು ಇದರಿಂದ ನಿರ್ಗಮಿಸ್ತೇನೆ ಆದರೆ ನಮ್ಮ ಅಧಿಕಾರಿಗಳು ಇಲ್ಲಿ ಇರ್ತಾರೆ ತಮಗೆ ಅಪರಾಧ ತಡೆ ಬಗ್ಗೆ ಅಪರಾಧ ತಡೆ ವಾರಾಚರಣೆ ಬಗ್ಗೆ ಮತ್ತು ಈ ಪ್ರೇಮ್ ಪ್ರದೇಶದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀಡಲಿಕ್ಕೆ ತಾವು ಕೋರ್ಕೊಂಡಿದ್ರು ಅದಕ್ಕೆ ಅನುಗುಣವಾಗಿ ನಮ್ಮ ಅಧಿಕಾರಿಗಳು ಎಸ್ ಸಿ ಪಿ ಮಾಡಿ ಇಲ್ಲಿ ಬರ್ತಾರೆ ಅವರು ಅಥವಾ ಮುಂದೆ ಸಂವಾದವನ್ನು ಚರ್ಚೆಯನ್ನು ಮುಂದುವರಿಸ್ತಾರೆ ಮತ್ತೊಮ್ಮೆ ಎಲ್ಲರಿಗೂ ಶುಭವಾಗ ಆಚಿಸಿ ನನ್ನ